ಗಂಟಯ್ಯ ಅಂತ ಪರಿಸರ ಬಳಗದಿಂದ ಮಾತಾಡ್ತಾ ಇರೋದು. ನಾವು ಸುಮಾರು ವರ್ಷಗಳಿಂದ ಇದನ್ನು ಗಣಪತಿ ಮಾಡೋದನ್ನು, ಮಣ್ಣಿನ ಗಣಪತಿ ಮಾಡೋದನ್ನು ಎಲ್ಲ ಶಾಲೆ ಮಕ್ಕಳಿಗೆಲ್ಲ ಹೇಳ್ಕೊಂಡು ಬರ್ತಾ ಇದ್ದೀವಿ. ಇದು ಒಂಥರ ಖುಷಿಯಾಗುತ್ತೆ ಮಕ್ಕಳಿಗೆ, ಭಾರಿ ಖುಷಿಯಾಗಿ ಮಣ್ಣಿನ ಗಣಪತಿ ಮಾಡ್ತಾರೆ. ನಮ್ಮ ಪರಿಸರ ಉಳಿಸಬೇಕು, ಬೆಳೆಸಬೇಕು ಅಂತ. ಯಾಕಂದರೆ ಈ ಬಣ್ಣದ ಗಣಪತಿ, ಈ POP Ganapati ಬಣ್ಣ ಇವೆಲ್ಲ ನೀರು ಬಿಟ್ಟರೆ ನೀರು ಕಲುಷಿತ ಆಗಿ ಪ್ರಾಣಿ ಪಕ್ಷಿಗಳು ಎಲ್ಲ ಜೀವಕ್ಕೂ ತೊಂದರೆ, ನಮ್ಮ ಮನುಷ್ಯರಿಗೂ ತೊಂದರೆ. ಇವತ್ತು ನೋಡಿ ಆರೋಗ್ಯ ಎಲ್ಲ ಹದಗೆಡ್ತಾ ಇದೆ. ಮುಂಚೆ ಎಲ್ಲ ನೀವು ಒಳ್ಳೊಳ್ಳೆ ನೀರು ಕುಡಿತಾ ಇದ್ದೆ ಎಲ್ಲಿ ಬೇಕಾದ್ರು. ಈಗ ಎಲ್ಲಿ ನೋಡಿ ಕಲುಷಿತ ನೀರೇ ಆಗಿದೆ. ಒಳ್ಳೆ ನೀರು, ಶುದ್ಧವಾದ ನೀರು, ಶುದ್ಧವಾದ ಗಾಳಿ ಇಲ್ಲ. ಹಾಗಾಗಿ ಈಗ ನಾವು ಈ ಗಣಪತಿ ಮಾಡ್ತಾ ಇರೋದ್ರಿಂದ ಮಕ್ಕಳಿಗೊಂಥರ ಅರಿವು ಆಗುತ್ತೆ. ನಾಳೆ ಅವರು ಈ ಗಣಪತಿ ಮಾಡಬೇಕು, ಮಣ್ಣಿನ ಗಣಪತಿ ಮಾಡಬೇಕು, ಪರಿಸರ ಉಳಿಸಬೇಕು, ಗಿಡ ಮರ ಬೆಳೆಸಬೇಕು ಅನ್ನೋ ಪ್ರಜ್ಞೆ ಬರ್ತದೆ. ಆವಾಗ ಗಿಡ ಮರ ಎಲ್ಲ ಇದ್ದರೆ ನಮಗೂ ಒಂಥರ ಪರಿಸರ ಚೆನ್ನಾಗಿರ್ತದೆ, ಆರೋಗ್ಯಕ್ಕೂ ಚೆನ್ನಾಗಿರ್ತದೆ ಅಂತ ನಾನು ಹೇಳ್ತೀನಿ.
ಕ್ರಿಕೆಟ್ ಬಾಲ್ ಸೈಜ್ ಬರೋದು ಕ್ರಿಕೆಟ್ ಬಾಲ್ ಸೈಜ್. ಹಾ, ಕ್ರಿಕೆಟ್ ಬಾಲ್ ಸೈಜ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಾಲ್ ಸೈಜ್. ಹಾ, ಕ್ರಿಕೆಟ್ ಬಾಲ್
ಸರ್ ಕೈಲಿ ಬಾಲ್ ನೋಡಿದ್ರಾ? ಏನ್ ಸೈಜ್?
ಆಗುತ್ತಾ? ಕೊಡ್ಬೇಕಾ ಹಿಂಗೆ? ಕೈ ಹಾಕು, ಮಣ್ಣು ಹಚ್ಕೋ. ಕೊಡಿ, ನಾನು ಕೊಡ್ಲಾ ಅದು? ಹೀಗೆ ಈ ಥರ ಬ್ಯಾಕಲ್ಲಿ ಇದನ್ನ ಎತ್ಕೊ, ಮೇಲಿಂದ ಎತ್ಕೊ. ಕೆಳಗಡೆ ಎತ್ಕೊ, ಮುರಿಯಕ್ಕಾಗುತ್ತಾ? ಕೊಡ್ಲಾ? ಕೊಡು.
ಎಲ್ಲರಿಗೂ ಕವರ್ ಮಾಡಿ, ಎಲ್ಲರೂ.
ಎಲ್ಲರೂ ಹಿಂಗಾದ್ಮೇಲೆ ಒಂದು ಬೆಂಡ್ ಈ ಕಡೆ.
ಮಣ್ಣಿನ ಗಣಪ, ಮಣ್ಣಿನ ಗಣಪ, POP Ganapa, ಮಣ್ಣಿನ ಗಣಪ, ಮಣ್ಣಿನ ಗಣಪ, POP Ganapa, ಮಣ್ಣಿನ ಗಣಪ, ಮಣ್ಣಿನ ಗಣಪ.